ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ನೋಡ್ರಿ, ಇವತ್ತು ಬ್ರೇಕಿಂಗ್ ನ್ಯೂಸ್ ವರ್ಲ್ಡ್ ಕಪ್ ಸಲುವಾಗಿ ಐದು ಅಪ್ಡೇಟ್ ಬರ್ತಾ ಇದೆ. ಏನು ಐದು ಅಪ್ಡೇಟ್ ಅಂತೀರ ಅಂದ್ರೆ ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವು ಏನು ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಹಾಗೇನೆ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿದ್ರೇನೆ ವಿಡಿಯೋ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ ನೋಡ್ರಿ, ಇವತ್ತಿನ ಮೊದಲನೇ ಅಪ್ಡೇಟ್ ನೋಡ್ಬೇಕಾದ್ರೆ ಇವತ್ತು ನಮ್ಮ ಆರ್ ಸಿ ಬಿ ತಂಡದಲ್ಲಿರುವಂಥ Virat Kohli ಅವ್ರ ಬಗ್ಗೆ ಬರ್ತಾ ಇದೆ ಅಪ್ಡೇಟು. ಏನಪ್ಪ ಅಪ್ಡೇಟ್ ಅಂತೀರ ಸ್ನೇಹಿತರೆ, Rohit Sharma ಮತ್ತು ಮತ್ತೆ ಇಲ್ಲಿ ನಮ್ಮ ಕೋಚ್ ಆದಂಥ ದ್ರಾವಿಡ್ ಅವರು ಒಂದು ಮೀಟಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಇದು I P L ಒಂದು ಅದ್ಭುತವಾದಂಥ I P L ನಡೀತದೆ, ಅದರಲ್ಲಿ ಕೂಡ ಮಧ್ಯದಲ್ಲಿ ಕೂಡ ಮೀಟಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಮೀಟಿಂಗ್ ಮಾಡ್ಕೊಳ್ತಾ ಇದ್ದಾರೆ, ನಮ್ಮ ಭಾರತ ತಂಡದಲ್ಲಿ ವರ್ಲ್ಡ್ ಕಪ್ ಸಲುವಾಗಿ ಓಪನಿಂಗ್ ಸ್ಥಾನ ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಯಾಕೆ ಓಪನಿಂಗ್ ಸ್ಥಾನ ಬದಲಾವಣೆ ಮಾಡ್ಕೋಬೇಕಾದ ಅಂದ್ರೆ, ಮತ್ತೆ ಜೈಸ್ವಾಲ್ ಅವರು ರಾಜಸ್ಥಾನ್ ಕಡೆ ಆಡ್ತಾ ಇದ್ದಾರೆ I P L ನಲ್ಲಿ. ರಾಜಸ್ಥಾನ್ ಕಡೆಯಿಂದ ಜೈಸ್ವಾಲ್ ಅವರು ಒಳ್ಳೆ ರೀತಿಯಾಗಿ ಪ್ರದರ್ಶನ ಕೊಡ್ತಾ ಇಲ್ಲ ಸ್ನೇಹಿತರೆ. ಏಳು ಆರು ಪಂದ್ಯ ಏಳು ಪಂದ್ಯ ಆಗಿ ಇಲ್ಲಿವರೆಗೂ ಏಳು ಪಂದ್ಯದಲ್ಲಿ ಅದ್ಭುತವಾದಂತಹ ಪ್ರದರ್ಶನ ಏನು ಹೇಳಿಕೊಳ್ಳುವ ರೀತಿಯಲ್ಲಿ ಬಂದಿಲ್ಲ. ಅದೇ ಒಂದುಗೋಸ್ಕರ ಇವಾಗ ಪ್ಲಾನ್ ಪ್ರಕಾರ ಓಪನಿಂಗ್ ಸ್ಥಾನ ಬದಲಾವಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಓಪನಿಂಗ್ ಸ್ಥಾನದಲ್ಲಿ ಯಾರು ಬರ್ತಾ ಇದ್ದಾರೆ ಅಂದ್ರೆ ನಮ್ಮ ಕಿಂಗ್ ಕೊಹ್ಲಿ ಅವರು. ಸಖತ್ತಾಗಿ ಆರ್ ಸಿ ಬಿ ಕಡೆಯಿಂದ ಓಪನರ್ ರನ್ ಲೀಡರ್ ಆದಂತ Virat Kohli ಅವರು ಓಪನಿಂಗ್ ಮಾಡ್ತಾ ಇದ್ದಾರೆ. ಅದು ಯಾರ ಜೊತೆ ಅಂತೀರಾ, ಅದು Rohit Sharma ಅವ್ರ ಜೊತೆ ಓಪನಿಂಗ್ ಮಾಡ್ತಾರೆ ಅಂತ ಒಂದು ವಿಶೇಷ ಸುದ್ದಿ ಬರ್ತಾ ಇದೆ. ಸ್ನೇಹಿತರೆ, ಇದು ನಮಗಂತೂ ಖುಷಿ ಆಗ್ತಾ ಇದೆ, ನಮ್ಮ Virat Kohli ಇನ್ನೂ ಓಪನರ್ ಆಡ್ಬೋದಾ ಅಂತ ಒಂದು ಪ್ರಶ್ನೆ ಮೂಡ್ತಾ ಇದೆ. ಆದ್ರೂ ಕೂಡ ನೀವು ನೋಡಿರ್ಬೋದು ಆರ್ ಸಿ ಬಿ ಓಪನರ್ ಯಾವ ರೀತಿಯಾಗಿ ಚೇಸ್ತಾ ಇದ್ದಾರೆ ಅಂದ್ರೆ ಕಳೆದ ಪಂದ್ಯದಲ್ಲಿ ಪವರ್ ಪ್ಲೇನಲ್ಲಿ ಅದ್ಭುತವಾದಂಥ ಬ್ಯಾಟಿಂಗ್ ಕೂಡ ಮಾಡಿದ್ರು, ಹಾಗಾಗಿ ರನ್ ಲೀಡರ್ ಕೂಡ ಆಗಿದ್ದಾರೆ ಇವರು. ನಮ್ಮ ಆರ್ ಸಿ ಬಿ ತಂಡದವರು Virat Kohli ಅವರು ವರ್ಲ್ಡ್ ಕಪ್ ನಲ್ಲಿ ಮೊದಲನೇದಾಗಿ ಓಪನಿಂಗ್ ಸ್ಥಾನ ಬದಲಾವಣೆ ಆಗ್ತಾ ಇದೆ. ಓಪನಿಂಗ್ ಸ್ಥಾನದಲ್ಲಿ ಎಂಟ್ರಿ ಕೊಡ್ತಾ ಇದ್ದಾರೆ ನಮ್ಮ Virat Kohli. ಖಂಡಿತವಾಗಿ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ಸ್ನೇಹಿತರೆ, ಇವತ್ತು ಇವತ್ತು ಬೆಳಗ್ಗೆನೆ ಬಂದಂತ ನ್ಯೂಸು. ಹಾಗೆ ಇನ್ನೊಂದು ಏನಪ್ಪಾ ನ್ಯೂಸ್ ಅಂತೀರಾ ಸ್ನೇಹಿತರೆ, ಶುಭ್ಮನ್ ಗಿಲ್ ಅವರು ಹಿಡ್ಕೊಂಡು ಶುಭ್ಮನ್ ಗಿಲ್ ಅವರು ಇವಾಗ ಜಿ ಟಿ ಜೊತೆ ಒಂದು ಅದ್ಭುತವಾದ ನಾಯಕರಾಗಿ ಒಂದು ಪ್ರದರ್ಶನ ಕೊಡ್ತಾ ಇದ್ದಾರೆ. ಒಂದು ಸಂದರ್ಭದಲ್ಲಿ ಶುಭ್ಮನ್ ಗಿಲ್ ಅವರು ಓಪನಿಂಗ್ ಸ್ಥಾನದಲ್ಲಿ ಫೇಲ್ ಆಗ್ತಾ ಇದ್ರು, ಆದ್ರೆ ಟಾಪ್ ಆರ್ಡರ್ ನಲ್ಲಿ ನಂಬರ್ ಮೂರನೇ ಸ್ಥಾನದಲ್ಲಿ ಇವರು ನಮ್ಮ ನಮ್ಮ ವರ್ಲ್ಡ್ ಕಪ್ಗೆ ಸೆಲೆಕ್ಟ್ ಆಗ್ತಾ ಇದ್ದಾರೆ. ಯಾಕಂದ್ರೆ ಕಳೆದ ಪಂದ್ಯದಲ್ಲಿ ನೀವು ನೋಡಿರ್ಬೋದು, ಇವಾಗ I P L ನಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಕೂಡ ಆಡ್ತಾ ಇದ್ದಾರೆ ನಮ್ಮ ಶುಭ್ಮನ್ ಗಿಲ್ ಅವರು. ಟಾಪ್ ಆರ್ಡರ್ ನಲ್ಲಿ ಕೂಡ ಆಡ್ತಾರೆ, ಹಾಗೇನೆ ಫಿನಿಶರ್ ರೋಲ್ ಕೂಡ ನಿಭಾಯಿಸ್ತಾರೆ. ಎಲ್ಲ ಎಬಿಲಿಟಿ ಇವರಲ್ಲಿ ಇದೆ ಅಂತ ಹೇಳ್ಬೋದಾಗಿದೆ. ಇದೊಂದು breaking news. Shubman Gill opener ಬಿಟ್ಟು ಮತ್ತೆ ಟಾಪ್ ಆರ್ಡರ್ ನಲ್ಲಿ ಆಡ್ತಾರೆ ಅಂತ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಇನ್ನೊಂದು ನ್ಯೂಸ್ ಏನಪ್ಪಾ ಅಂದ್ರೆ ರಿಯಾನ್ ಪರಾಗ್ ಅವರ ಪ್ರಕಾರ ಅಂದ್ರೆ ರಿಯಾನ್ ಪರಾಗ್ ಅವರು ಅದ್ಭುತವಾದಂತ ರಾಜಸ್ಥಾನದಲ್ಲಿ ಒಂದು ಅದ್ಭುತವಾದ ಪ್ರದರ್ಶನ ಕೊಡ್ತಾ ಇದ್ದಾರೆ, ಬಿಗ್ ಮ್ಯಾಚ್ ಫಿನಿಶರ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಅದ್ಭುತವಾದಂತ ಪ್ರದರ್ಶನ ಕೊಡ್ತಾ ಇದ್ದಾರೆ ರಿಯಾನ್ ಪರಾಗ್ ಅವರು, ಹೊಸ ಒಬ್ಬರು. ಇವರು ನಮ್ಮ ತಂಡದಲ್ಲಿ ಇವಾಗ ನಾಲ್ಕನೇ ಐದನೇ ನಂಬರ್ ಬ್ಯಾಟಿಂಗ್ ಆಡ್ತಾರೆ ಅಂತ ಒಂದು ವಿಶೇಷ ಸುದ್ದಿ ಕೂಡ ಬರ್ತಾ ಇದೆ. ಮ್ಯಾಚ್ ಫಿನಿಶರ್ಗೋಸ್ಕರ ಇವರನ್ನು ಇಡ್ತಾ ಇದ್ದಾರೆ. ಇವ್ರ ಜೊತೆಗೆ ರಿಂಕು ಸಿಂಗ್ ಇದ್ದಾರೆ. ಅವ್ರು ಎರಡು ಆಟಗಾರರು ಮ್ಯಾಚ್ ಫಿನಿಶರ್ ಆಗಿ ಒಂದು ರೋಲ್ ನಿಭಾಯಿಸ್ತಾರೆ ಅಂತ ಒಂದು ವಿಶೇಷ ಸುದ್ದಿ ಕೂಡ ದ್ರಾವಿಡ್ ಮತ್ತು ಯಾರಂದ್ರೆ ಇಲ್ಲಿ ನಮ್ಮ ಕೋಚ್ ಮತ್ತೆ ಕೋಚ್ ದ್ರಾವಿಡ್ ಆದವರು Rohit Sharma ಅವರು ಈ ವಿಶೇಷ ಸುದ್ದಿ ಕೂಡ ಹರಡಿಸ್ತಾ ಇದ್ದಾರೆ. ಮೂರಂತೂ ಆಯ್ತು. ಇನ್ನೊಂದು ಬಾಲರ್ ನಮ್ಮ ನಮ್ಮ ತಂಡಕ್ಕೆ ಆಯ್ಕೆ ಮಾಡಿಕೊಂಡಿದ್ರು. ಈಗಾಗಲೇ ಲಕ್ನೋ ಲಕ್ನೋ ಸೂಪರ್ ಜೈಂಟ್ ಅಲ್ಲಿ ಅದ್ಭುತವಾದಂತ ಪ್ರದರ್ಶನ ಕೊಡ್ತಾ ಬರ್ತಾ ಇದ್ರು. ಅವರು ಯಾರಪ್ಪ ಅಂದ್ರೆ ಮಯಾಂಕ್ ಯಾದವ್ ಅವರು ಒಳ್ಳೆ ರೀತಿ ವೇರಿಯೇಷನ್ ಇದೆ ಅವ್ರ ಹತ್ರ, ಒಳ್ಳೆ ರೀತಿ ಬಾಲಿಂಗ್ ಇದ್ದಾರೆ, ಸ್ಪೀಡ್ ಮೇಂಟೈನ್ ಕೂಡ ಮಾಡ್ತಾರೆ, ಸ್ವಿಂಗ್ ಕೂಡ ಮಾಡ್ತಾರೆ, ಎಲ್ಲ ರೀತಿ ಎಬಿಲಿಟಿ ಅವ್ರು ಕೂಡ ಅವರಲ್ಲಿ ಇದೆ. ಅದಕ್ಕೋಸ್ಕರ ಅವರನ್ನು ಆಯ್ಕೆ ಮಾಡಿದ್ರು. ಆದರೆ ಅವರು ಇಂಜುರಿದಿಂದ ಮತ್ತೆ ವರ್ಲ್ಡ್ ಕಪ್ನಿಂದ ಹೊರಗಡೆ ಹೋಗ್ತಾ ಇದ್ದಾರೆ ಅಂತ ಇದೆ. ಇದು ಒಂದು ವಿಶೇಷವಾದಂಥ ಸುದ್ದಿ ಕೂಡ ಬರ್ತಾ ಇದೆ. ಒಂದು ಸಿಹಿ ಸುದ್ದಿ ಕೂಡ ಆಗ್ತಾ ಇದೆ, ಒಂದು ಕಹಿ ಸುದ್ದಿ ಕೂಡ ಆಗ್ತಾ ಇದೆ. ಹಾಗಾಗಿ ಒಟ್ಟಾರೆಯಾಗಿ ನಮಗಂತೂ ಇನ್ನೊಂದು ಬಿಗ್ ಖುಷಿ ಏನಪ್ಪ ಅಂದ್ರೆ ನಮ್ಮ Virat Kohli ಅವರು ಅದ್ಭುತವಾದಂಥ ಪ್ರದರ್ಶನ ಕೊಟ್ಟು ನಮ್ಮ ಭಾರತ ತಂಡಕ್ಕೆ ಓಪನಿಂಗ್ ಸ್ಥಾನ ಗಿಟ್ಟಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಅದ್ಭುತವಾದಂಥ ಮತ್ತೆ ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದ್ರೆ ನಮಗೆ ಒಂದು ಸ ದುಃಖ ಆದಂಥ ವಿಷಯಪ್ಪ ಅಂದ್ರೆ ಇಲ್ಲಿ ನಮ್ಮ ಜೈಸ್ವಾಲ್ ಅವರು ಮೂರು ಫಾರ್ಮೆಟ್ನಲ್ಲಿ ಒಳ್ಳೆ ರೀತಿಯಾಗಿ ಪ್ರದರ್ಶನ ಕೊಟ್ಟಂತ ಆಟಗಾರ, ಜಸ್ಟ್ನಲ್ಲಿ O D I T ಟ್ವೆಂಟಿಯಲ್ಲಿ ಒಳ್ಳೆ ರೀತಿಯಾಗಿ ಆಟ ಪ್ರದರ್ಶನ ಕೊಡ್ತಾ ಅಂತ ಆಟಗಾರ ಇವಾಗ ಹೊರಗೆ ಬೀಳ್ತಾ ಇದ್ದಾರೆ, ವರ್ಲ್ಡ್ ಕಪ್ನಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಅವರು ಬ್ಯಾಟಿಂಗ್ ಪ್ರದರ್ಶನದಿಂದನೇ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಇವತ್ತು ಬೆಳೆ ಬೆಳಗ್ಗೆನೆ ಇವತ್ತು ಮುಂಜೆ ಮುಂಜಾನೆ ಎಲ್ಲ ಕಡೆಯಿಂದ ಹೇಳ್ಬೇಕಂದ್ರೆ ನೋಡ್ರಿ, ಇವತ್ತು ನಮ್ಮ ತ ಈ ರೀತಿಯಾಗಿ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಏನಂತೀರಿ ಅಂದ್ರೆ ನಮ್ಮ ಭಾರತ ತಂಡದಲ್ಲಿ ಯಾರ್ಯಾರು ಆಡ್ಬೇಕೆಂಬುದು ಕೂಡ ಕಮಿಟ್ ಮಾಡ್ರಿ, I P L I P L ಹಿಡ್ಕೊಂಡು. ಅದೇ ರೀತಿಯಾಗಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಧನ್ಯವಾದಗಳು ರೀ, ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್, ಟೇಕ್.